2 ಸ್ಪೂನ್ ತುಪ್ಪ, ಸ್ವಲ್ಪ ಎಣ್ಣೆ ಮೇಲಕ್ಕೆ, ಈರುಳ್ಳಿ 1.5 ಸೇರು ಬಿರಿಯಾನಿಗೆ ಒಂದು 5 ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಕೆಂಪುಗೆ ಫ್ರೈ ಮಾಡಬೇಕೀಗ. ಚೆನ್ನಾಗಿ ಕೆಂಪಗಾಗಿದೆ ನೋಡಿ, ಈ ಥರ ಎಲ್ಲ ಕೆಂಪಗೆ ಬರುತ್ತೆ. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇವಾಗ ಇದ್ರ ಜೊತೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪು, ಈ ಮೂರು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ಬೇಕು.
ಸ್ಟಾರ್ಟ್.
ಈ ಥರ ಎಲ್ಲ ಫ್ರೈ ಆಗಿದೆ ಈಗ. ಈಗ ಇದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಒಂದು 5 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಇದ್ದಾವೆ, 5 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ. ಮಾಡು.
ಹ್ಮ್ ಹ್ಮ್
ನೋಡಿ, ಸ್ವಲ್ಪ ಫ್ರೈ ಆಗಿದೆ ಎಲ್ಲ. ಈಗ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಯಾಲಕ್ಕಿ, ಲವಂಗ, ಚಕ್ಕೆ ಮೂರೂ ಒಂದು ಇದಾಕಿ ಪೇಸ್ಟ್ ಮಾಡಿದ್ದೀನಿ. 4 ಟೊಮಾಟೆ ಹಣ್ಣು ದಪ್ಪ ದಪ್ಪ ಹೆಚ್ಕೊಂಡಿದ್ದೀನಿ, ಸಣ್ಣಿದ್ದೀನಿ. ಫ್ರೈ ಮಾಡ್ಕೊಂಬಿಡೋಣ. ಚಮಚ ಖಾರದ ಪುಡಿ, 2 ಚಮಚ ಧನಿಯಾ ಪುಡಿ, ಇದು 2 ಚಮಚ ಬೇಡ, 1.5 ಸಾಕು. ಅರ್ಧ ಚಮಚ ಅರಶಿನ ಪುಡಿ, ಚಿಕನ್ ಮಸಾಲ ಸ್ವಲ್ಪ. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ತಳ ಹಿಡಿಯುತ್ತೆ, ತಳ ಹಿಡಿದಂಗೆ ಚೆನ್ನಾಗಿ ಫ್ರೈ ಮಾಡಬೇಕು.
ಸ್ಟಾರ್ಟ್.
ಬಿರಿಯಾನಿ ಮಸಾಲ, ಅವಾಗೆ ಚಿಕನ್ ಮಸಾಲ ಅಂದರೆ ಬಿರಿಯಾನಿ ಮಸಾಲ ಹಾಕಿದ್ದೀನಿ. ಸ್ವಲ್ಪ ತಳ ಹಿಡಿದಂಗೆ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಈಗ ಸ್ವಲ್ಪ ಮೊಸರು ಹಾಕೊಳ್ಳೋಣ. ಸ್ವಲ್ಪ ಮೊಸರು ಸಾಕು, ಇಷ್ಟು ಮೊಸರು. ಚೆನ್ನಾಗಿ ಫ್ರೈ ಆಗಿದೆ ಈಗ ನೋಡಿ, ಈ ಥರ ಬರಬೇಕು ಗ್ರೇವಿ. ಈ ಥರ ಚೆನ್ನಾಗಿ ತಳ ಹಿಡಿದಂಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಇದಕ್ಕೆ ನಾನು 1 kg chicken ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ
ರುಚಿಗೆ ತಕ್ಕಷ್ಟು ಉಪ್ಪು,
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5-10 ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ಅಷ್ಟೊತ್ತಿಗೆ ನಾನು ಒಂದು 4 ಪಾವು ಅಕ್ಕಿ ತೊಳೆದು ಬಿಡ್ತೀನಿ. ಈಗ ಚೆನ್ನಾಗಿ ಒಂದು ಸ್ವಲ್ಪ ಬೇಯಿ. ಅಕ್ಕಿ 5 ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು 1 kg ಚಿಕನ್ಗೆ 5 ಲೋಟ ಅಕ್ಕಿ. ಚೆನ್ನಾಗಿ ಚಿಕನ್ ಎಲ್ಲ ಬೆಂದಿದೆ.
ಅಕ್ಕಿ ನೀಟಾಗಿ ತೊಳೆದಿದ್ದೀನಿ. ಈಗ ಅಕ್ಕಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೆಂದಿದೆ ಪೀಸೆಲ್ಲ. ಚೆನ್ನಾಗೆ ಮಿಕ್ಸ್ ಮಾಡಿಬಿಡ್ತೀನಿ. ಈಗ 5 ಲೋಟ ಅಕ್ಕಿಗೆ 10 ಲೋಟ ನೀರು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಫುಡ್ ಕಲರ್ ಹಾಕೋಣ, ಕಲರ್ ಬರುತ್ತೆ ಸ್ವಲ್ಪ ಫುಡ್ ಕಲರ್. ಒಂದು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ, ಸ್ವಲ್ಪ ಒಂದು ನಿಂಬೆಹಣ್ಣು ಹಾಕ್ಬಿಡೋಣ. ಕುದೀತಾ ಇದೆ. ಸ್ವಲ್ಪ ತಳೆ ಹಿಡಿದಂಗೆ ಸ್ವಲ್ಪ ತಿರುಗಿಸ್ತಾ ಇರಬೇಕು ಅವಾಗವಾಗ. ನೋಡಿ, ಈ ಥರ ಆಗಿದೆ. ಚೆನ್ನಾಗಿ ತಿರ್ಸ್ಕೋಬೇಕು.
ಹೇಳು.
ನೋಡಿ, ಬಿರಿಯಾನಿ ಈ ಥರ ಬಂದಿದೆ, ಚೆನ್ನಾಗಿದೆ, ಸೂಪರಾಗಿ ಬಂದಿದೆ ನೋಡಿ. ನಿಮ್ಮನೇಲೂ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ. Thank you.